Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಕರಿಮಣಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ಕಡೆ ಕರ್ಣ ಅರುಂಧತಿ ಇಬ್ಬರು ಕೂಡ ಕೂತಿರ್ಬೇಕಾದ್ರೆ ಅದು ಅಮ್ಮ ಒಂದು ನಿಮಿಷ ಇರು, ಊಟ ತರೋಕೆ ಹೇಳ್ತೀನಿ ಅಂತ ಹೇಳಿಬಿಟ್ಟು ವೇಟರ್ ಊಟ ತೊಗೊಂಡು ಬಾ ಅಂತ ಹೇಳ್ತಾನೆ. ಅವನು ಕೂಡ ಊಟ ಊಟ ಕೊಟ್ಟಿದ್ದ ತಕ್ಷಣವೇ ಕರ್ಣ ಬಂದು ಅಂತ ಹೇಳಿಬಿಟ್ಟು ಅರುಂಧತಿ ಬೇಕು ಅಂತಲೇ ಸಾಹಿತ್ಯ ಮುಂದೆ ಕರ್ಣನಿಗೆ ಊಟ ತಿನ್ನಿಸ್ತಾ ಇರ್ತಾಳೆ. ಅಮ್ಮ ಸಾಕು, ನನಗೆ ಹೊಟ್ಟೆ ತುಂಬಿತು ಅಮ್ಮ ಅಂತ ಹೇಳಿದಾಗ, ಅಯ್ಯೋ ಇರಲಿ ಕರ್ಣ, ಇನ್ನೂ ಸ್ವಲ್ಪ ಊಟ ಮಾಡು ಅಂತ ಹೇಳಿಬಿಟ್ಟು ಕರ್ಣನಿಗೆ ಊಟ ಮಾಡಿಸ್ತಾ ಇರ್ತಾಳೆ. ಅಮ್ಮ ಏನೋ ಮಾತಾಡಬೇಕು ಅಂತ ಬಂದಿದ್ದೀನಿ ಅಂತ ಹೇಳಿದೆ, ಯಾವ ವಿಚಾರ ಹೇಳು ಅಂತ ಹೇಳಿದಾಗ, ಏನಿಲ್ಲ ಕರ್ಣ, ಮೊನ್ನೆ ನಾನು ಡ್ಯಾನ್ಸ್ ಮಾಡಿದ ಮಾಡಿದೆ ಅಲ್ವಾ, ಅದನ್ನು ನೋಡಿಬಿಟ್ಟು ಸಾಹಿತ್ಯ ಮತ್ತು ನಿಮ್ಮಪ್ಪ ಇಬ್ಬರು ಕೂಡ ಒಂದೇ ಸಮನೆ ಡ್ಯಾನ್ಸ್ನ ಕಂಟಿನ್ಯೂ ಮಾಡು ಅಂತ ಹೇಳ್ತಾ ಇದ್ದಾರೆ. ಆದರೆ ಕರ್ಣ, ನಿಜವಾಗ್ಲೂ ಕೂಡ ಆ ಡ್ಯಾನ್ಸ್ನ ನಾನು ಶುರು ಮಾಡಿದ್ದೆ, ಆದರೆ ಅದರಲ್ಲಿ ನನಗೆ ತುಂಬ ಕೆಟ್ಟ ಘಟನೆಗಳು ಹಾಗೆ ಕಹಿ ನೆನಪುಗಳಿದ್ದಾವೆ. ಆ ಡ್ಯಾನ್ಸ್ ಇಂದ ಮತ್ತೆ ನಾನು ಇಂದಿನ ಜೀವನನ ನೋಡೋಕೆ ಇಷ್ಟಪಡೋದಿಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಸಾಹಿತ್ಯ ಪಾಪ ಒಳ್ಳೆ ರೀತಿ ಇದ್ದ ಇದನ್ನೇ ಹೇಳ್ತಾ ಇದ್ದಾಳೆ, ಆದರೆ ಏನು ಮಾಡೋದು, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ಅಮ್ಮ ನೀನು ಡ್ಯಾನ್ಸ್ ಕ್ಲಾಸ್ನ ಒಳ್ಳೆ ರೀತಿಯಲ್ಲಿ ಶುರು ಮಾಡ್ತಿದ್ಯಾ ಮಾಡ್ತೀರಿ ಮಾಡ್ತಿದ್ಯಾ ಮಾಡು, ಇಷ್ಟ ಇಷ್ಟ ಆದರೆ ಕಂಟಿನ್ಯೂ ಮಾಡು, ಫೋರ್ಸ್ ಇಲ್ಲ, ಫೋರ್ಸ್ಫುಲ್ ನೀನು ಯಾಕೆ ಮಾಡೋಕ್ಕೆ ಹೋಗ್ತೀಯಾ ಅಂತ ಹೇಳಿದಾಗ, ಆಗಲ್ಲಪ್ಪ, ಸ ಪಾಪ ಸಾಹಿತ್ಯ ಮತ್ತು ನಿಮ್ಮಪ್ಪ ಇಬ್ಬರೂ ಕೂಡ ಹೇಳ್ತಾ ಇದ್ದಾರೆ ಅಲ್ವಾ, ಅವಳಿಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ಅಷ್ಟೇ ತಾನೇ ನಾನು ಸಾಹಿತ್ಯ ಹತ್ರ ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ಕರ್ಣ ಅವರು ಸಾಹಿತ್ಯ ಕಡೆ ತಿರ್ಕೊಂಡು ಸಾಹಿತ್ಯ ಬನ್ನಿ ಇಲ್ಲಿ ಅಂತ ಹೇಳಿ ಕರೀತಾನೆ. ಆಗ ಇಲ್ಲಿ ಆ ಅತ್ತೆ ಅತ್ತೆ ಬಂದಿದ್ದಾರೆ, ಮಾ ಏನು ಮಾಡೋಕ್ಕೆ ಬಂದಿದ್ದೀನಿ ಅನ್ನೋ ಅನ್ನೋ ಸಾಹಿತ್ಯ ಸತ್ಯ ಇವರಿಗೇನಾದರೂ ಗೊತ್ತಾಯ್ತಾ, ಇಲ್ಲ ಇವರು ಆಫೀಸ್ಗೆ ಬಂದಿದ್ದಾರೆ ಅಂದರೆ ಏನು ಅರ್ಥ ಅಂತ ಹೇಳಿಬಿಟ್ಟು ಸಾಹಿತ್ಯ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇಲ್ಲಿ ಅರುಂಧತಿ ಹತ್ರ ಬಂದಿದ್ದ ತಕ್ಷಣವೇ ಸಾಹಿತ್ಯ, ಅದೇ ಅಮ್ಮನಿಗೆ ನೀವು ಡ್ಯಾನ್ಸ್ ಕಂಟಿನ್ಯೂ ಮಾಡು ಅಂತ ಹೇಳ್ತಾ ಇದ್ದೀರಾ ಅಲ್ವಾ, ಅವರಿಗೆ ಯಾಕೋ ಅದರಲ್ಲಿ ಇಂಟ್ರೆಸ್ಟ್ ಇಲ್ವಂತೆ ಅಂದಾಗ, ಅಯ್ಯೋ ಕರ್ಣ ಪರವಾಗಿಲ್ಲ, ಅವರಿಗೆ ಕಷ್ಟ ಇಲ್ಲ ಅಂದರೆ ಬೇಡ, ಕಷ್ಟ ಆದರೆ ಬೇಡ ಅಂತ ನನ್ನ ಉದ್ದೇಶ ಅದು ಆಗಿರಲಿಲ್ಲ ಅಂತ ಹೇಳ್ತಾಳೆ. ಆಗ ಏನು ಹೇಳ್ತಾ ಇದ್ಯಾ, ಉದ್ದೇಶ ಅಂದರೆ ಏನರ್ಥ ಅಂತ ಹೇಳಿ ಇಲ್ಲಿ ಕರ್ಣ ಅವ್ರು ಕೇಳಿದಾಗ, ಅಂದರೆ ಅವರಿಗೆ ಮುಜುಗರ ಪಡೋ ಥರ ಕೇಳಿಲ್ಲ ನಾನು, ಅವರಿಗೆ ಮುಜುಗರ ಆಗುತ್ತೆ ಅನ್ನೋದಾದರೆ ಈ ಡ್ಯಾನ್ಸ್ನೇ ಕಂಟಿನ್ಯೂ ಮಾಡೋದು ಬೇಡ, ನಾನು ಜಸ್ಟ್ ಅವ್ರ ಡ್ಯಾನ್ಸ್ನ ನೋಡಿ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದು ಅಷ್ಟೇ, ನಾನು ಅದು ಬಿಟ್ಟರೆ ಇನ್ನೇನು ಅಲ್ಲ ಅಂತ ಹೇಳಿದೆ. ತಕ್ ಹೇಳಿದ ತಕ್ಷಣವೇ ಇವಾಗಲೇ.
ಇವಾಗೆಲ್ಲ ಕಂಟಿನ್ಯೂ ಮಾಡಿ, ಇಲ್ಲ ಅಂದರೆ ಬೇಡ ಅಂತ ಹೇಳ್ತಾನೆ. ಆಗ ಸರಿ ಕರ್ಣ ಆಯಿತು, ನಾನಿನ್ನು ಹೊರಡ್ತೀನಿ ಅಂತ ಹೇಳಿಬಿಟ್ಟು ಅರುಂಧತಿ ಅವರು ಅಲ್ಲಿಂದ ಹೊರಡ್ತಾಳೆ. ಆದರೆ ಸಾಹಿತ್ಯ ಇನ್ನೂ ಕೂಡ ಅರುಂಧತಿ ಮೇಲೆ ಡೌಟ್ ಇರುತ್ತೆ. ಆಗ ಅರುಂಧತಿ ಆಚೆ ಬಂದಿದ್ದ ತಕ್ಷಣವೇ ಆಯಿ ಕೂಡ ಕಾಲ್ ಮಾಡ್ತಾರೆ. ಅರುಂಧತಿ ಎಲ್ಲೇ ಇದೆಯಾ ನೀನು, ಎಲ್ಲೇ ಹೋಗಿದ್ಯಾ? ಹೌದು, ಎಲ್ಲೋಗಿದ್ಯಾ, ಹೋಗಿದ್ದ ಕೆಲಸ ಏನಾಯಿತು, ನೀನು ಅಂದ್ಕೊಂಡಿದ್ದಾಗೆ ಕೆಲಸ ಆಯಿತಾ ಅಂತ ಕೇಳಿದಾಗ, ಹೌದು ಆಯಿ, ಅರುಂಧತಿ ಬಂದು ಬಂದು ಒಂದು ಸಲ ಅಂದ್ಕೊಂಡ್ರೆ ಆಯಿತು, ಆ ಕೆಲಸ ಮುಗಿಸ್ಕೊಂಡೇ ಬರೋದು ಅಂತ ಹೇಳ್ತಾಳೆ. ಆಗ ಏನು ಹೇಳ್ತಾ ಇದ್ದೀಯಾ ಅರುಂಧತಿ, ಸ್ವಲ್ಪ ಕರೆಕ್ಟಾಗಿ ತಿಳ್ಕೊಳ್ಳೋ ಹಾಗೆ ಹೇಳೆ ಅಂತ ಹೇಳಿದಾಗ ಆ ಸಾಹಿತ್ಯ ಕರ್ಣನಿಗೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಡುಗೆ ಮಾಡಿಕೊಂಡು ಬಂದಿದ್ಲು, ಅದನ್ನು ಒಂದು ತುತ್ತು ಕೂಡ ಕರ್ಣ ತಿಂದಿಲ್ಲ, ಬೇಕು ಅಂತಲೇ ಕರ್ಣ ಹತ್ರ ಹೋಗ್ಬಿಟ್ಟು ನಾನೇ ನನ್ನ ಕೈಯಾರೆ ಕ್ಯಾಂಟೀನ್ ಊಟ ತಿನ್ ಮಾಡಿಸ್ತಿದ್ದೀನಿ, ಅದರಲ್ಲೇ ಗೊತ್ತಾಗುತ್ತೆ ಕರ್ಣನಿಗೆ ಯಾರ ಆದ್ಯತೆ ಜಾಸ್ತಿ ಇದೆ ಅಂತ ಹೇಳಿ ಸಾಹಿತ್ಯ ಇವಾಗ ಕರೆಕ್ಟಾಗಿ ಗೊತ್ತಾಗಿರುತ್ತೆ ಕರ್ಣ ಯಾವತ್ತೂ ಕೂಡ ಈ ಅಮ್ಮನ ಬಿಟ್ಕೊಡೋದಿಲ್ಲ ಅಂತ ಹೇಳಿ ಕರ್ಣ ಯಾವತ್ತಿದ್ರೂ ಈ ಅರುಂಧತಿ ಮುಷ್ಟಿಯಲ್ಲೇ ಇರಬೇಕು, ಅದನ್ನು ಯಾರೇ ಕಿತ್ಕೊಳ್ಳೋಕ್ಕೂ ಆಗಲ್ಲ, ಬಂದ್ರೂ ಕೂಡ ಆ ಅರುಂಧತಿ ಈ ಅರುಂಧತಿ ಬಿಟ್ಕೊಡಲ್ಲ ಅಂದಿದ ತಕ್ಷಣವೇ ಆಯಿ ಅಂತೂ ಫುಲ್ ಖುಷಿಯಾಗ್ಬಿಡ್ತಾರೆ. ಅದೇ ಟೈಮ್ಗೆ ಈ ಕಡೆ ಸಾಹಿತ್ಯ ಕೂಡ ಬೇಜಾರಾಗಿ ಕೂತ್ಕೊಂಡಿರ್ತಾಳೆ. ಆಗ ಅಲ್ಲಿಗೆ ಕರ್ಣ ಕೂಡ ಬರ್ತಾನೆ. ಸಾಹಿತ್ಯ ಅವರೇ, ಬೇಜಾರು ಮಾಡ್ಕೋಬೇಡಿ, ನೀವು ತಂದಿದ್ದ ಊಟ ನಾನು ಮಾಡೋಕೆ ಆಗಲಿಲ್ಲ, ನಿಮ್ಮ ಅಮ್ಮ ಹೇಗೆ ಅಂತ ನಿಮಗೆ ಗೊತ್ತು ತಾನೇ, ನಾನು ಸಾಕು ಸಾಕು ಅಂತ ಹೇಳಿದ್ರೂ ಕೂಡ ಹೊಟ್ಟೆ ತುಂಬೋ ಹಾಗೆ ತಿನ್ನಿಸ್ಬಿಟ್ಟಿದ್ದಾರೆ, ಇವಾಗ ನೀವು ಮಾಡಿರೋ ಅಡುಗೆನ ತಿನ್ನೋಕೆ ಆಗೋದಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ. ಅಯ್ಯೋ ಕರ್ಣ ಅವರೇ, ಆ ಥರ ಏನಿಲ್ಲ ಕರ್ಣ, ನೀವು ಅತ್ತೆ ಜೊತೆ ಊಟ ಮಾಡಿದ್ರಿ ಅಲ್ವಾ, ನನಗೆ ಖುಷಿ ಆಯಿತು ಅಂತ ಹೇಳ್ತಾಳೆ. ಹಾಗಲ್ಲ ಪಾಪ, ನೀವು ಅಷ್ಟು ಅಷ್ಟು ಅಷ್ಟೊಂದೆಲ್ಲ ಅಡುಗೆ ಮಾಡಿಕೊಂಡು ಬಂದಿದ್ರಿ, ಪಾಪ ಅಡುಗೆ ಎಲ್ಲ ವೇಸ್ಟ್ ಆಯಿತು ಅನಿಸುತ್ತೆ ಅಲ್ವಾ ಅಂದಾಗ, ಏನಿಲ್ಲ ಕರ್ಣ, ನೀವು ಆ ಅತ್ತೆ ಜೊತೆ ಊಟ ಮಾಡಿದ್ದಕ್ಕೆ ನನಗೆ ಕೂಡ ಖುಷಿಯ ಖುಷಿ ಖುಷಿ ಆಯಿತು, ಹಾಗೆ ಅತ್ತೆನೂ ಕೂಡ ಖುಷಿಯಾಗಿರ್ತಾರೆ ಅಂತ ಹೇಳ್ತಾಳೆ. ಆವಾಗ ಸಾಹಿತ್ಯ ಮನಸ್ಸಲ್ಲೇ, ಅತ್ತೆ ನೀ ನೀವು ಇವಾಗ ಏನು ಅಂದ್ಕೊಂಡಿದ್ದೀರಾ ಅಲ್ವಾ, ಅದೇ ಅದೆಲ್ಲ ಸುಳ್ಳು, ನಾನು ಇಲ್ಲಿಗೆ ಬಂದಿರೋದೇ ಬೇರೆ ಕಾರಣಕ್ಕೆ, ಆದರೆ ನೀವು ಕರ್ಣನಿಗೆ ಊಟ ಮಾಡಿಸಿ ನಾನೇ ಗೆದ್ದಿದ್ದೀನಿ ಅನ್ನೋ ಖುಷಿಯಲ್ಲಿ ಇದ್ದೀರಾ, ಆದರೆ ನನ್ನ ದಾರಿ ಬೇರೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಸಾಹಿತ್ಯ. ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂದಾಗ, ಏನಿಲ್ಲ ಕರ್ಣ ಅವರೇ, ನೀವು ನಿಮ್ಮ ಅಮ್ಮನ ಜೊತೆ ಊಟ ಮಾಡಿದ್ದು ಅವರಿಗೆ ಕೂಡ ಖುಷಿಯಾಗಿರುತ್ತೆ ಬಿಡಿ ಅಂತ ಹೇಳ್ತಾಳೆ. ಅದೇ ರೀತಿ ಅದೇ ಟೈಮ್ಗೆ ಸಾಹಿತ್ಯಕ್ಕೆ ಒಂದು ಕಾಲ್ ಬರುತ್ತೆ. ಬಂದಿದ್ದ ತಕ್ಷಣವೇ ನಾನು ಈ ವಿಚಾರನ ಯಾರಿಗೂ ಕೂಡ ಹೇಳಬೇಡಿ ಹೇಳಬೇಡ ಅಂತ ಹೇಳಿದ್ದೆ, ಆದರೆ ನೀನು ಇವತ್ತು ಈ ರೀತಿ ಮಾಡ್ತಿದ್ಯಾ ಅಂತ ಅಂದ್ಕೊಂಡಿರಲಿಲ್ಲ, ನಿನ್ನನ್ನು ಭೇಟಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಕಾಲ್ನ ಕಟ್ ಮಾಡ್ತಾರೆ. ಅಯ್ಯೋ, ನಾನು ಯಾರಿಗೂ ಹೇಳಿಲ್ಲ, ನಾನು ಯಾರ ಜೊತೆನೂ ಕೂಡ ಬ ಬಂದಿಲ್ಲ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಹೇಳ್ತಾ ಇದ್ರೂ ಕೂಡ ಆಲ್ರೆಡಿ ಕಾಲ್ ಕಟ್ ಆಗಿರುತ್ತೆ. ರಿಟರ್ನ್ ಕಾಲ್ ಮಾಡಿದ್ರೂ ಕೂಡ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಅದನ್ನು ನೋಡಿ ಸಾಹಿತ್ಯಗಂತೂ ಬೇಜಾರಾಗ್ಬಿಡುತ್ತೆ. ಆಗ ಇನ್ನು ಈ ಕಡೆ ಕರ್ಣ ಹಾಗೂ ಕರ್ಣ ಕೂಡ ಕ್ಯಾಬಿನಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ, ಆದರೆ ನಮ್ರತ ಅಲ್ಲಿಗೆ ಬರ್ತಾಳೆ. ಬಂದಿದ ತಕ್ಷಣವೇ ಇವತ್ತಿನ ಕೆಲಸ ಮುಗೀತು, ಮನೆಗೆ ಹೊರಡ್ತೀನಿ ಅಂದಾಗ ಆಯಿತು ಹೋಗಿ ಅಂತ ಹೇಳ್ತಾನೆ. ಅಕ್ಕ ಆವಾಗ ಸಾಹಿತ್ಯ ಕೂಡ ಅಲ್ಲಿಗೆ ಬರ್ತಾಳೆ. ಅದು ನನ್ನ ನನ್ನ ಅಮ್ ಅಮೃತ ನೋಡಿಬಿಟ್ಟು, ಅಯ್ಯೋ ಕರ್ಣ ಪ್ಲೀಸ್ ಇವತ್ತು ನನ್ನನ್ನು ಮನೆಗೆ ಡ್ರಾಪ್ ಮಾಡ್ತೀರಾ, ಪ್ಲೀಸ್ ಕರ್ಣ ನನ್ನನ್ನು ನಮ್ಮ ಮನೆಗೆ ಡ್ರಾಪ್ ಮಾಡಿ ಅಂತ ಹೇಳಿಬಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಕರ್ಣನ ಮುನ್ ಮುಟ್ಟಿ ಮಾತಾಡಿಸ್ತಾ ಇರ್ತಾಳೆ. ಆಗ ಸಾಹಿತ್ಯ ಕೊಡೋದನ್ನು ನೋಡಿಬಿಟ್ಟು ಕೋಪ ಮಾಡ್ಕೊಳ್ತಾಳೆ. ಸಾಹಿತ್ಯ ಕೋಪ ಮಾಡಿಕೊಂಡು ಕರ್ಣ ಅಂತ ಹೇಳಿ ಕರ್ ಕರೆದು ಬಿಡ್ತಾಳೆ. ಆಗ ನನಗೆ ಅಂದಾಗ ಸರಿ ಸಾಹಿತ್ಯ ನಾನೇ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಕರ್ಣ ಅವ್ರು ಹೇಳ್ತಾರೆ. ಏನು ಬೇಕಾಗಿಲ್ಲ, ನೀವು ಹುಷಾರಾಗಿ ಮನೆಗೆ ಬಂದರೆ ಸಾಕು ಅಂತ ಹೇಳಿಬಿಟ್ಟು ಕೋಪ ಮಾಡಿಕೊಂಡು ಅಲ್ಲಿಂದ ಬಂದುಬಿಡ್ತಾಳೆ. ಆವಾಗ ಕರ್ಣ ಕರ್ಣನೂ ಕೂಡ ಕೋಪ ಮಾಡಿಕೊಂಡು ಆ ನಮ್ರತಾ ಹತ್ರ, ಏನ್ರಿ ನಿಮಗೆ ಸ್ವಲ್ಪನೂ ಕೂಡ ಮ್ಯಾನರ್ಸ್ ಇಲ್ವಾ, ಕೈ ಮೈ ಎಲ್ಲ ಮುಟ್ಟಿ ಮಾತಾಡ್ಸ್ತೀರಲ್ಲ, ಇದು ಇರಿ ಮೊದಲು ಈ ಭರತ್ಗೆ ಕಾಲ್ ಮಾಡ್ತೀನಿ, ಅವನೇ ತಾನೇ ನಿಮ್ಮನ್ನು ಕೆಲಸಕ್ಕೆ ತಗೊಂಡಿರೋದು ಅಂತ ಹೇಳಿಬಿಟ್ಟು ಕಾಲ್ ಮಾಡ್ತಾ ಇರ್ತಾನೆ. ಆಗ ಮಾಡಿದ ತಕ್ಷಣವೇ ಭರತ್ ಕೂಡ ಅಲ್ಲಿಗೆ ಬರ್ತಾನೆ. ಹಾಂ ಭರತ್, ಏನಾಗಿದೆ ಇವರಿಗೆ, ಏ ಹೀಗೆ ಬಿಹೇವ್ ಮಾಡಬೇಕು ಅಂತಲೂ ಗೊತ್ತಿಲ್ವಾ, ಮೊದಲು ಇವರನ್ನು ಕೆಲ್ಸ ಕೆಲಸದಿಂದ ತೆಗೆದಾಕು ಅಂತ ಹೇಳಿದಾಗ ಆ ಥರ ಮಾಡೋಕ್ಕೆ ಹೇಳಿದ್ದೆ ನಾನು ಅಂತ ಹೇಳ್ತಾರೆ. ಆಗ ಹೊಟ್ಟೆ ಉರ್ಸೋಕೆ ಈ ರೀತಿ ಮಾಡು ಅಂತ ನಾನೇ ಹೇಳಿದ್ದೀನಿ ಅಂದಾಗ ಏನು ಹೇಳ್ತಾ ಇದ್ದೀಯಾ, ಯಾಕೋ ಈ ರೀತಿ ಮಾಡ್ತಿದ್ಯಾ ಅಂತ ಹೇಳಿ ಕರ್ಣ ಅವ್ರು ಕೇಳ್ತಾರೆ. ಆಗ ಯಾಕೆ ಅಂದರೆ ಸಾಹಿತ್ಯ ಅದಕ್ಕೆ ನಿಮ್ಮ ಮೇಲೆ ಪ್ರೀತಿ ಇದೆ ಅಂತ ಗೊತ್ತಾಗಬೇಕು. ಇವಾಗ ನೋಡು ನಮ್ರತಾ ಅವರು ನನಗೆ ಕ್ಲಾಸ್ ಕ್ಲೋಸ್ ಆಗಿದ್ದ ತಕ್ಷಣವೇ ಅದಕ್ಕೆ ಅದಕ್ಕೆ ಎಷ್ಟೆಲ್ಲ ಹುರ್ಕೊಳ್ತಾ ಇದ್ರು, ಇವರಿಗೆ ಅವರಿಗೆ ಜೆಲಸಿ ಅಂದರೆ ಬರುತ್ತೆ, ನೋಡೋಣ ಯಾರ ಮೇಲೆ ಜಾಸ್ತಿ ಪ್ರೀತಿ ಇರುತ್ತೆ ಅಲ್ಲಿ ಜೆಲಸಿ ಕೂಡ ಜಾಸ್ತಿ ಇರುತ್ತೆ ಅಂತ ಹೇಳಿದಾಗ, ಹೌದಲ್ವಾ ಸಾಹಿತ್ಯ ಅವರು ಇಷ್ಟೆಲ್ಲ ಕೋಪ ಮಾಡಿಕೊಂಡ್ರು ಅವರು ಹುರ್ಕೊಳ್ ಹುರ್ಕೊಳ್ಳೋದನ್ನು ನಾನು ನೋಡ್ ನೋಡಬೇಕು ಭರತ್ ಅಂದಾಗ ನೋಡೋಣ ನೋಡು ಇದೆಲ್ಲ ನಿನಗೋಸ್ಕರನೇ ಅಂತ ಹೇಳ್ತಾನೆ. ಆಗ ಇನ್ನು ಮನೇಲಿ ಸಾಹಿತ್ಯ ಕೂಡ ಪಾಪಮ್ಮ ಹತ್ರ ಇಲ್ಲ, ಇಷ್ಟೊತ್ತಾದರೂ ಕೂಡ ಈ ಕರ್ಣ ಅವರು ಮನೆಗೆ ಬಂದಿಲ್ಲ, ಮನೆಗೆ ಮನೇಲಿ ಹೆಂಡತಿ ಕಾಯ್ತಾ ಇರ್ತಾಳೆ ಅಂತ ಏನು ಆ ಆಫೀಸಲ್ಲಿ ಅವ್ರ ಜೊತೆಗೆ ಕಿಲಕಿಲ ಅಂತ ನಕ್ಕೊಂಡು ಅವ್ರ ಜೊತೆ ಇರೋದಕ್ಕೆ ನೋಡ್ತಾ ಇರ್ತಾರೆ. ಓ ಮೇ ಬಿ ಆ ಸುಂದ್ರಿ ಆಫೀಸಲ್ಲಿ ಇರಬೇಕು, ಅದಕ್ಕೆ ಅದಕ್ಕೇ ಅವರು ನಾ ಬಂದಿಲ್ಲ ಅಂತ ಹೇಳಿ ಊಟ ಮಾಡಿಸ್ತಾ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.